ಓ, ಹೆಂಗಿದ್ದೀರಿ? ಹ್ಞೂ, ಪರವಾಗಿಲ್ಲ ಕಣ್ ಬಿಕ್ತಿಯಮ್ಮ, ಪರವಾಗಿಲ್ಲ. ಅಲ್ಲ, ಹಿಂಗೆ ಮಾಡ್ಕೊಂಡಿದ್ದೀರಲ್ಲ ಸರಿಯಾ ನೀವು? ಓ ಬಿಕ್ತಿಯಮ್ಮ, ಚೆನ್ನಾಗಿದ್ದೀರಾ? ಹುಷಾರಾ? ಹ್ಞೂ, ಹುಷಾರು ಕಣ್ ಬಿಕ್ತಿಯಮ್ಮ, ಹುಷಾರು. ಸುಮ್ಕಿರಿ ಸುಮ್ಕಿರಿ, ಆಯ್ತು, ಅಳ್ಬೇಡಿ. ಅಯ್ಯೋ ಬಿಕ್ತಿಯಮ್ಮ, ಮನ್ಸು ಕಷ್ಟ ಮನ್ಸು ಬರ್ದಾನೆ ಮರಕ್ ಬರಕಿಲ್ಲ. ಇಂಥ ಕೆಲಸ ಮಾಡ್ಕೊಂಡಿದ್ದೀರಲ್ಲ ನೀವು, ಸರಿಯಾ ನೀವು? ಹಾಂ ಹೇಳಿ, ನೀವೇ ನಾಲ್ಕು ಚೆನ್ನಾಗಿ ತಿಳ್ಕೊಳ್ಕೆ ಕೇಳ್ಕೊಳ್ಳ ಹೇಳಂಗೆ ಇತ್ಕೊಂಡು ನೀವು ಈ ಕೆಲಸ ಮಾಡ್ಕೊಂಡಿದ್ದೀರಲ್ಲ, ಸರಿಯಾ ಹೇಳಿ? ಅಯ್ಯೋ ಬಿಕ್ತಿಯಮ್ಮ, ಸುಮ್ಕಿರಿ, ನಮ್ಮಂತ ಪಾಪೇಶ್ ಮುಂಡೆ ಮಕ್ಳು ಇಲ್ದರು ಆಯ್ತದೆ. ಅದ್ಯಾಕೆ ಸುಮ್ಕಿರಿ ಬಿಕ್ತಮ್ಮ, ಸುಮ್ಕಿರಿ. ಅದೇನು ನೀವು ಎಲ್ಲಕ್ಕೂ ತಲೆ ಜಾಸ್ತಿ ಕೆಡ್ಸ್ಕೊಳ್ಳೋದು ಜಾಸ್ತಿ. ಅಣ್ಣ ಹೇಳ್ತಾ ಇರೋದ್ರಲ್ಲಿ ಏನು ತಪ್ಪಿದದು? ನಿಮ್ಗೆ ಯಾವ ಕಂಡಂಗೆ ಎಷ್ಟೆಷ್ಟೆಲ್ಲ ಹೊಟ್ಟೆ ಉರ್ಸಿದ್ರು ನಿಮ್ಗೆ ಗೊತ್ತಿಲ್ವಾ? ತಿರ್ಗಾ ಹೇಳ್ತಿರಲ್ಲ ನೀವು. ಇವತ್ತೇನೋ ಬರ್ಕೊಟ್ಬಿಡ್ತಿದ್ರಿ ಅವ್ರಿಗೆ. ನಾಳೆ ದಿವಸಕ್ಕೆ ತಿರ್ಗಾ ತೊಂದರೆ ಕೊಟ್ರ ಮೇಲೆ ಏನು ಮಾಡಿರಿ ನೀವು? ಅವ್ರು ಹೇಳಿರೋದು, ಅಣ್ಣ ಹೇಳಿರೋದು ತಪ್ಪಿಲ್ಲ ಕಣ್, ಸುಮ್ಕಿರಿ ನೀವು. ನೀವು ದುಡ್ಕ್ಬಾರ್ದಾಗಿತ್ತು, ನೀವು ಈ ಕೆಲಸ ಮಾಡ್ಕೊಬಾರ್ದಾಗಿತ್ತು ನೀವು. ವಯಸ್ಸಾದ್ಮೇಲೆ ಯಾಕೆ ಈ ಕೆಲಸ ಮಾಡ್ಕೊಳಕ್ ಹೋದ್ರಿ ನೀವು? ಈ ಪೆಟ್ಟು ಆಗಿದಾಯ್ತು, ಇನ್ಮೇಲೆ ಇಂಥ ಕೆಲಸನ ಮಾಡ್ಕೋಬೇಡಿ. ದೇವ್ರು ಕೊಟ್ಟಿರೋ ಜೀವ ಕೈಯಾರ ಕಳ್ಕೊಂಡಾರ ಬಿಕ್ತೇಮ್ಮ. ಏನಂದ್ರವ ಕೆಂಪಿ, ಏನಂದ್ರು ಡಾಕ್ಟ್ರು? ನಾಳೆ ಬೆಳಿಗ್ಗೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದವ್ರೆ. ಬನ್ನಿ ಬಿಕ್ತೇಮ್ಮ, ಅಲ್ಲಿಗೆ ಬನ್ನಿ. ಒಂದ್ 3 ತಿಂಗಳು ಆರೈಕೆ ಮಾಡ್ಬೇಕು, ಅಮ್ಮನ್ಗೆ ರಕ್ತ ಗಿಕ್ತೆಲ್ಲ ಸುಂಡೋದಂಗಾಗದೆ. ಡಾಕ್ಟ್ರಂಗ ಅಂದವ್ರು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ. ಮಕ ನೋಡ್ರಿ ಗೊತ್ತಾಯ್ತು, ಮಕ ಅಷ್ಟು ಚೆನ್ನಾಗಿ ಕೆಂಪ್ ಕೆಂಪಿದ್ದು ಹಿಂಗೆ ಬೀಳ್ಸ್ಕೊಂಡಾಗ ಮಕೆಲ್ಲ ಇಳ್ಕೊಂಡು ಕಣ್ಣೆಲ್ಲ ಇಳ್ಕೊಂಡು ಹಿಂಗೆ ಆಗದಲ್ಲ. ಅಲಕನ ವಯಸ್ಸು ಬಿತ್ತೆಮ್ಮ, ವಯಸ್ಸಾದ ಕಾಲದಲ್ಲಿ ಹೆಂಗೋ ದೇವ್ರು ಆಯಸ್ಸು ಗಟ್ಟಿಯಾಗಿ ಕೊಟ್ಟಾನಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಟು ಹಂಗೆಲ್ಲ ಯತ್ನೆ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡಿದ್ದೀರಲ್ಲ ನೀವು, ಸರಿಯಾ? ಅಚ್ಚುಕಟ್ಟಾಗಿ ಭಗವಂತ ಎಷ್ಟು ದಿಸ್ಕಂಟ ಆಯಸ್ ಕೊಟ್ಟಾನ ಅಲ್ಲಿ ಗಂಟ ಬದುಕಬೇಕು ನಾವು, ಕಷ್ಟ ಸುಖ ಅನ್ಭವಿಸ್ಕೊಂಡು. ಅಷ್ಟು ಬಿಟ್ಟು ನಮ್ಮ ಕೈಯಾರ ನಾವು ಜೀವ ಹಾಳು ಮಾಡ್ಕೋಬಾರ್ದು ಕಣ್ ಬಿಕ್ತೆಮ್ಮ. ಏನು ಮಾಡಿದ್ರಿ ಸುಮ್ಕಿರಿ ಬಿಕ್ತೆಮ್ಮ, ನಾಳೆ ಬರುವೆ ಸರಿ ಇಲ್ಲ ಕತೆ, ನಾಳೆ ಬರುವೆ ಸರಿ ಇಲ್ಲ ಕಣ್ ಸುಮ್ಕಿರಿ. ಮುಂಡತ್ತವು ನನ್ನ ಮಕ್ಕಳು ಸರಿ ಇಲ್ಲ, ನನ್ನ ಗಂಡು ಸರಿ ಇಲ್ಲ, ಯಾರು ಸರಿ ಇಲ್ಲ ಕಣ್ ಸುಮ್ಕಿರಿ. ನನ್ನ ಗಂಡು ಮಕ್ಕಳು ನೋಡಿ ತಿರುಗಿ ನೋಡಿವಲ್ಲ ಬಿಕ್ತೆಮ್ಮ, ಹೋಗಿದ್ರು ಹಿಂಗೆ ತಾನೇ. ಅರ್ಥ ಮಾಡ್ಕೊಳ್ಳಿ ಮತ್ತೆ ನೀವು. ತಿರ್ಗಾ ಇನ್ನು ಹೆಚ್ಚಿಗೆ ಏನು ಹೇಳ್ಬೇಕು ನಿಮಗೆ? ಸಾಯ ಪರಿಸ್ಥಿತಿ ಇದ್ರು ನಿಮ್ಮನ್ನ ತಿರುಗಿ ನೋಡಿಲ್ಲ ಅವರು. ಅವ್ರಿಗೆ ಆಸ್ತಿ ಬದುಕಟ ಬರ್ಕೊಟ್ಟಿದ್ರು, ನಿಮ್ಮನ್ನ ಕೊನೆ ಗಂಟೆ ಚೆನ್ನಾಗಿ ನೋಡ್ಕೊತಿದ್ರ ಹೇಳ್ತಿದ್ರಲ್ಲ, ಅದನ್ನ ಕಂಡತನ ಅಣ್ಣ ಬೇಡ ಬೇಡ ಅನ್ಕೊಂಡಿರೋದು.
ಓ, ನೀವೆಷ್ಟೊತ್ತಲ್ಲಿ ಬಂದ್ರವ?
ಈಗ ಬಂದಕತ್ ಬಣ್ಣ ಬಣ್ಣ, ಈಗ ಬಂದಕನ, ಈಗ ಬಂದಕತ್ ಬಣ್ಣ.
ನೋಡ್ರವ, ನೋಡಿ ನಿಮ್ಮ ಬೀಗ್ತೀಯ ಎಂಥ ಕೆಲಸ ಮಾಡ್ಕೊಂಡು ನನ್ನ ಜೀವನ ಬೀದಿ ತಂದು ನಿಲ್ಸಕ್ಕೆ ಮಾಡವಳೆ.
ಸುಮ್ಕಿರಣ, ಆಯ್ತು, ಸಮಾಧಾನ ಮಾಡ್ಕಣ.
ಏನು ಸಮಾಧಾನ ಮಾಡ್ಕೊಳತ್ರವ? ಈ ಬುದ್ಧಿ ಕಲ್ತವಳಲ್ಲ ಸರಿಯಾ ಇವಳು?
15 ಗಂಟ್ಲು ಮಾತಾಡ್ದೋ ಕಣ, ಇಷ್ಟು ಗಂಟೆ ಹೇಳಿ ಸುಮ್ಕಿರಿ. ಅವರು ದುಡುಕ್ಬೇಡ್ದಾಗಿತ್ತು, ದುಡುಕ್ಬಿಟ್ರು. ಇನ್ನೇನು ಮಾಡಿರಿ? ಇನ್ನೇನಣ್ಣ ಮಾಡೋಕ್ಕಾಗದು? ಅವರೇ ಅರ್ಥ ಮಾಡ್ಕೋಬೇಕು. ಅವ್ರ ತಾನೇ ಅಂತ ಕಲ್ಜಿವಣ ಅವ್ರದ್ದು. ನಮ್ಮವ್ವ ಔಷಧಿ ಕುಡ್ದಿದ್ದಾಳಂತೆ, ಹೋಗಿ ನೋಡ್ಕೊಬರೋದಂದನೇ ಬಂದು ಇಲ್ವಲ್ಲ ನೋಡೋಕ್ಕೆ. ನೀವು ಹೇಳ್ದಂಗೆ ನೀವು ಸರಿನೇ ಸುಮ್ಕಿರಿ. ಸೈನು ಪಾಯ್ನು ಹಾಕೊಳ್ಬಿಟ್ಟಿದ್ರೆ ಏನಣ್ಣ ಗತಿ? ಏನು ಗತಿ?
ಅದನ್ನೇ ಕಣವ ನಾನು ಹೇಳೋದು, ನಾನು ಅದನ್ನೇ ಹೇಳೋದು. ಈ ಬಡ್ಡಿಗೆ ಸೈನು ಗೀನು ಹಾಕೊಟ್ಬಿಟ್ಟಿದ್ರೆ ಏನು ಗತಿ? ನಮ್ಮನ್ನ ನಡ್ ನೀರಲ್ಲಿ ನಿಲ್ಲಿಸ್ಬಿಡ್ತಾರೆ. ತಿನ್ನೋಕ್ಕೂ ಗೊತ್ತಿಲ್ದಾನೆ ಬಿಕ್ಸೆ ಬಿಕ್ಸೆ ಬೇಡ್ಕೊಂಡಿರ್ಬೇಕಾಯ್ತದೆ.
ಕಷ್ಟ ಕಷ್ಟ ಜೀವನ ಕಷ್ಟ. ಇವತ್ತೇ ಟೀಚರ್ ಮಾಡೋದಂತಲ್ಲ, ಅಲ್ಲಿಗೆ ಕರ್ಕೊ ಹೋಯ್ತೀವಿ ಊರಿಗೆ.
ಓ, ಅವಳಿಷ್ಟ ಕಣವ, ಎಲ್ಲಾರು ಇರ್ಬೋದು.
ಅವ್ರವ್ರ ಇಷ್ಟ, ಅವ್ರವ್ರ ಇಷ್ಟ ಒಂದತ್ತಾಗ ಹೋಗ್ಬೋದು, ನಾವು ಬೇಡ ಅನ್ನೋಕ್ಕಾಗದ.
ಹಿಂಗೆ ಮಾತಾಡಿ ಯಾಕಂದ್ ಬಿಟ್ಟೆಮ್ಮ? ಓನರ್ ಮಾತಾಡೋ ಬಿಟ್ಟು ನಿಮ್ಮ ಅಪ್ಪನ ತಿಂತದಿದ, ನಿಮ್ಮ ಅಪ್ಪನಟ್ಟಿ ಇದ್ರು ಬರ್ಕೊಡೋಗು, ಹಂಗೆ ಹಿಂಗೆ ಅಂತ ಮಾತಾಡಿ ನನ್ನ ಮನ್ಸು ನೋಯಿಸ್ಬಿಟ್ಟ ಇವನು. ಔಷಧಿ ಕುಡಿಯಕ್ಕೆ ಇವನೇ ಕಾರಣ. ಮೆತ್ತ ಮಾತಾಡಿ ಕೇಳ್ಗಿಸ್ಕೊಂಡ್ರೆ ಡಾಕ್ಟ್ರು ಕಂಪ್ಲೇಂಟ್ ಆಗೋಯ್ತದೆ. ಒಟ್ಟು ನೋವು ಬಂದಿದ್ದು ಅಕ್ಕಿ ಕುಡ್ದೆ ಅನ್ಬೇಕು ಅನ್ಬಿಟ್ಟೇವ, ಇವರಿಂದಲೇ ಕುಡ್ದೆ ಅಂದ್ರೆ ಅವ್ರನ್ನ ಜೈಲ್ಗೆ ಹಾಕ್ಬಿಡ್ತಾರೆ. ಸುಮ್ಕಿರಿ, ಮುರ್ಕ ಕೂತ್ಕೊಳ್ಳಿ ಇಟ್ಟೆ.
ನೋಡು ಮಗ ನೋಡು, ಜೈಲ್ಗೆ ಹೋಗ್ಬೇಕಂತ ನಾನು.
ಸುಮ್ಮನೆ ಹೋಗಿ ನೀನು ಆಚೆಗೆ ಹೋಗಪ್ಪ. ಉನ್ ಕೂಡ ಇವ್ರು ಮಾತಾಡ್ತಿಲ್ಲ ಅತ್ತೆಯವರು, ನೀನೇ ಕಪ್ಪ ಬಂದೆ ಈಗ, ಹೋಗಪ್ಪ.
ನಾನು ನೋಡ್ರಿ ಶಿವನೇ ಭಗವಂತ, ಅಯ್ಯೋ ನಾನು ಹೆಡ್ತಿ ಹುಷಾರ ಸಾಕಲ್ಲಪ್ಪ ಅಂತ 12-20 ದೇವ್ರ ಕೈ ಮುಗಿತಾ ಕುಂತೀನಿ. ಇವಳು ನೋಡ್ರಿ ಹಿಂಗೆ ಮಾತಾಡಿ ಮನ್ಸು ನೋಯಿಸ್ತಾಳೆ ನೋಡು ಮತ್ತೆ.
ಆಣೆಕ ಆಣೆಕ ಹೋಗು, ನನಗೆ ಹಾಯ್ಕಿಲಕಂತೆ ಕೂಟು ಆಡ್ದಾಡಕ ಹಾಯ್ಕಿಲಕನಪ್ಪ ನಮಗೆ. ಥೂ, ತಲೆ ಕೆಡ್ಸ್ಬಿಡ್ತಿದ್ರಿ ಅಷ್ಟೇ. ಆಮೇಲೆ ಅಲ್ಲಿಗೆ ಕರ್ಕೊ ಹೋಯ್ತೀವಿ ಕಣಪ್ಪ, ಸುಮ್ಮನಿರಿ, ಕರ್ಕೊ ಹೋಯ್ತೀವಿ, ಅಲ್ಲಿಗೆ ಇಸ್ಕೊತೀವಿ. ಒಂದು ತಿಂಗಳು 2 ತಿಂಗಳು ಇರ್ಲಂತೆ. ಅದೇನೋ ಹಸಿಯ ರಕ್ತ ಪಕ್ತ ಎಲ್ಲ ಸೀದೋಗ್ತಂಗೆ ಆಗದೆ, ಮಕ್ಕಳೆಲ್ಲ ಅಷ್ಟು ಗಟ್ಕೊಂಡು ಕೂತದೆ. ಅವ್ರಿಗೆ ಆರೈಕೆ ಮಾಡಂಗೆ ಮಾಡಬೇಕು, ಇಲ್ಲಾಂದ್ರೆ ಹೆಚ್ಚು ಕಮ್ಮಿ ಆಯ್ತದೆ ಅವೆಲ್ಲ ಸರ್ಬರಕಿದ. ನೀವು ಬನ್ನಿ, ಇನ್ನೇನು ಅಲ್ಲಿ ಯಾರು ಇಟ್ಟು ಮಾಡಿಕರ್ ನಿಮಗೆ. ಬನ್ನಿ, ಅಲ್ಲಿಗೆ ಇರುವಂತೆ ಹೊಸ ದಿವಸ.
ಏ ನಾವು ಬಂದು ಕೂತ್ಕೊಂಡ್ರೆ ಚಂದವ ಎಲ್ಲವ, ಮನೆ ಜನ ಎಲ್ಲ ಬಂದು ಕೂತ್ಕೊಂಡ್ರೆ ಚಂದವ. ಬತ್ತೀನಿ ನಡೀರಿ ನಾನು.
ಅಯ್ಯೋ ಅಣ್ಣ ಬಂದ್ರೇನು? ಅದಕ್ಕೆ ಹಂಗಂತೀಯ ಅಣ್ಣ ನೀನು? ಸರಿ ಕನ್ನಡ ಚೆನ್ನಾಗಂತೀಯ ನೀನು. ಅಂದ್ರೆ ನೀನು ಉಣ್ಬಾರ್ದು ಉಣ್ಕತ್ತಿದ. ಅಯ್ಯ ನಡಿಯಣ್ಣ ನಡಿಯಣ್ಣ, ಹೋಗೋದ ಅಲ್ಲಿ ಯಾರು ಮಾಡಿ ಕರಿದಾರು.
ಇಲ್ಲ ಕತೆಯವ ಬತ್ತೀನಿ. ಹೊಸಿ ಮನೆ ತಾವು ಇವಳು ಔಷಧಿ ಕೊಟ್ಬಿಟ್ಲಲ್ಲ, ಇವಳು ಏನು ಒದ್ದಾಡ್ತಾ ಕುಂತಾಳೆ. ನಾನು ಅಂಗಡಿ ಕಡೆಗೆ ಹೋಗಿನಿ, ಬರೋದಕ್ಕೂ ಒದ್ದಾಡ್ತಿದ್ಲ. ಆಗ ಲಬ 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 ಬಾಯಿ ಬಿಡ್ಕೊಂಬಿಟ್ಟೆ. ಒದ್ದಾಡ್ಕೊ ಒದ್ದಾಡ್ಕೊಂಡು ಕಣ್ಣೇ ಮುಚ್ಕೊಬಿಟ್ಲು. ನನಗೆ ಹೆದ್ರಿಕೆನೇ ಆಗೋಯ್ತು. ಆಗ ನಮ್ಮ ಮನೆ ಪಕ್ಕದಲ್ಲಿ ಒಂದು ಐದಾದೆ ಆಟ ಮಡಿಕೊಂಡದೆ. ಆ ಒಯ್ದನ ಪಾಪ ಇಲ್ಲಿ ಹಿಂಗೆ ಕಾಲು ಕಟ್ಕೊತೀನಿ ಬಾಯ್ಲಿ ಅಂದೆ. ಬತ್ತು ಪಾಪ, ಏನೋ ನಾನು ಕರೆದಕ್ಷಣ ಓಡ್ಬತ್ತು. ಬಂದಮೇಲೆ ಇವಳನ್ನ ಆಟಕ್ಕೆ ಹಾಕೊಂಡು ಆಮೇಲೆ ಹಾಸ್ಪಿಟ್ಲ್ ಕರ್ಕೊಬರಾಗ ಬೀಗನೇ ಹಾಕಿಲ್ಲ, ಚಿಲ್ಕ ಹಾಕೊಂಡು ಓಡ್ಬಂದ್ಬಿಟ್ಟೆ ಆತ್ರಕ್ಕೆ. ನೋಡ್ತೀನಿ ಅದು ಯಾಕೆ ಮನೇಲಿ ಬೀಗ ಗೀಗ ಹಾಕೊಂಡು ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ಬಿಟ್ಟು ಪಾಪ ಎಲ್ಲ ಗಾಬರಿ ಆಗೋಗ್ರೆ, ಏನು ಎಂತು ಅಂತ. ಏನೂ ಆಗಿಲ್ಲ, ಚೆನ್ನಾಗವಳೆ, ಮಗಳು ಮನವಳೆ ಅಂತ ಹೇಳ್ಬಿಟ್ಟು ಬತ್ತೀನಿ.
ಸರಿ ಸರಿ ಅಣ್ಣ, ಆಯಿತು, ನಿನ್ಗೆ ಆದಂಗೆ ಮಾಡೋಣ. ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಡೋಣ. ಅಲ್ಲಿ ಏನಿದ್ರಿ ಬನ್ನಿ.
ಬತ್ತೀನಿ ಬತ್ತೀನಿ ಕಣವ.
ದುಡ್ಡು ಕಾಸ್ಕೆಲ್ಲ ಹೆಂಗೆ ಮಾಡ್ಕೊಂಡ್ರಣ?
ಅಯ್ಯೋ ಇತ್ತಲ್ಲವ, ನಮ್ಮ ಅಣ್ಣ ಕೊಟ್ಟಿದ್ದು 10 ಲಕ್ಷ ಆಗ ಬ್ಯಾಂಕಲ್ಲಿ ಮಡಗಿದೆ. 4 ಲಕ್ಷ ಆಗದೆ, 4 ಲಕ್ಷ. ಅಯ್ಯಪ್ಪ ದೇವ್ರೆ, ಹೆಂಗೋ ನಾವು ಸಹಾಯ ಗಂಟ್ಲು ಆಯ್ತದೆ ಅನ್ಕೊಂಡಿದ್ದೆ. 2 ದಿವ್ಸಕ್ಕೆ 4 ಲಕ್ಷ ತಿನ್ಸಿದ್ಲು ಡಾಕ್ಟ್ರುಗಳಿಗೆಲ್ಲವ.
ಓ 4 ಲಕ್ಷ ಆಯ್ತಾ? ಆದ್ರೆ ಆಯ್ತು ಸುಮ್ಕಿರಣ. ಏನಾರು ನೀವು ಅಕ್ಕಂಗೆ ಹೆಚ್ಚು ಕಮ್ಮಿ ಆಗಿದ್ರೆ ಏನಣ್ಣ ಹೊಣೆ, ಯಾರಣ್ಣ ಹೊಣೆ, ಯಾರಣೆ? ಈಗ ದುಡ್ಡು ಸುದ್ದಿ ಏನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಕಿರ್ ನೀನು.
ದುಡ್ಡು ಕಟ್ಟೋಕ್ಕೆ ಬ್ಯಾಂಕ್ ಓಡೋದೆ. ಬ್ಯಾಂಕ್ ಹೋಗಿ ಈ ಥರ ಹಿಂಗೆ ಔಷಧಿ ಕೊಡ್ರು, ಅವ್ರು ಕೊಡೋಕಿಲ್ಲ ಅಂತ. ಇಷ್ಟು ವರ್ಷಕ್ಕೆ ಅಂತ ಜಪಾಜಿಟ್ ಮಾಡಿಬಿಟ್ಟಿದ್ವಲ್ಲ, ಕೊಡೋಕಿಲ್ಲ ಕೊಡೋಕಿಲ್ಲ ನಾವು ವಾಪ ಈಗ ಅಂತ ಅಂತವ್ರೆ. ಹೇಳ್ದೆ ಆಗ ಇರೈಸೆ ಹೇಳ್ದೆ, ಡಾಕ್ಟ್ರ್ ಕೈಲಿ ಒಂದು ಪತ್ರ ಬರ್ಸ್ಕೊಂಡು ಹೋಗಿದೆ, ಹಿಂಗೆ ಅಡ್ಮಿಂಟ್ ಆಗದೆ ಇಲ್ಲ ಆಪ್ರೇಷನ್ ಮಾಡಲೇಬೇಕು ಅಂತ ಕೇಳಿದ್ಕೆ ಕೊಟ್ಟರು ಕೊಟ್ಟರು ಕಣ. 4,000 ಲಕ್ಷವ, 4 ಲಕ್ಷವ ಕೊಟ್ಟರು. ಕೊಡ್ತೆ ಹಾಸ್ಪಿಟ್ಲಿಗೆ, ಇನ್ನೇನು ಮಾಡಿ.
ಓ ಅಣ್ಣ, ಮನ್ಸ ಒಬ್ಬ ಚೆನ್ನಾಗಿದ್ರೆ ಲಕ್ಷ ಸಂಪಾದನೆ ಮಾಡಿದ ಎಷ್ಟೊತ್ತು. ಸುಮ್ಮನಿರಣ, ಪರವಾಗಿಲ್ಲ. ಅವ ಅಕ್ಕನೇ ಲಕ್ಷ ಅನ್ಕಣ ನೀನು.
ಆಯಿತು, ಆಗಿದೆ ಆಯಿತು ಕಣವ. ಅರ್ಬಿ ದೋಲಿ ದುಡ್ಡೊಂದು ಹೆಂಗಾರ ಅಲ್ಲಿ ಇವಳಿಗೆ ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ಟು ನನ್ನ ಗತಿ ಏನು ಬಿಕ್ತಿಯಮ್ಮ?
ನನ್ನ ಗತಿ ಏನು ಹೇಳಿ ಉಸಿ ಹೇಳ್ಕೊಡಿ. ಆ ಬಡ್ಡೆ ತವು ನಾನು ಫೋನ್ ಮಾಡಿದೆ ನೋಡದ ಅಂತ. ಲೋ ನಿಮ್ಮವ್ವ ಹಿಂಗೆ ಔಷಧಿ ಕೊಡ್ಬಿಟ್ಟಾಳೆ ಕಲ, ಭಾಳ ಸೀರಿಯಸ್ ಆಗೋದೆ, ಬದುಕೋದೇ ಭಾಳ ಕಷ್ಟ ಅಂತವ್ರೆ ಕಲ ಅಂದ್ಬಿಟ್ಟು ಡಾಕ್ಟ್ರು ಹೇಳ್ತಾವ್ರೆ ಕಲ ಅಂತಂದ್ರೂ ಬಡ್ಡೆ ತವು ನಾವೇನು ಮಾಡೋಕೆ ಬಂದೆ ಅಲ್ಲಿ ಮಾಡ್ತೀನಿ ದೊಡ್ಡ ಮನ್ಸು ನಿನ್ಗೆ ಗೊತ್ತಿಲ್ವಾ, ಅದೇನು ಮಾಡು ಅಂದ್ಬಿಟ್ಟು ಕಟ್ ಮಾಡಿಬಿಟ್ರಲ್ಲ ಫೋನ. ಬೇಡ ಕಣ್ಬಿಕ್ತಿಯಮ್ಮ, ಅವ್ರೇನು ಬಂದು ದುಡ್ಡು ಕಾಸು ಕೊಡೋದು ಬೇಡ, ಬಂದು ನಮ್ಮ ಅವ್ವನ ಮಕ ನೋಡ್ಕೊಳ್ಳೋದ ಕೊನೆಯದಾಗಿ. ನಮ್ಮ ಅವ್ವ ಹೆಂಗಿದ್ದಳೋ ಎಂತಿದ್ದಳೋ ಅನ್ನೋದು ಅವ್ರಿಗೆ ಎದರ ಬೇಡವಾ? ಬಡ್ಡೆ ತಗೋ ಬರಲಿ, ನಾನು ಮನೆ ಬೀಗ ಹಾಕೊಂಬತ್ತೀನಿ, ಅಲ್ಲಿಗೆ ಬರಾಗ ಬೀಗ ಹಾಕೊಂಬತ್ತೀನಿ. ಅದು ಎಲ್ಲಿಗೆ ಹೋದ್ರೆ ಹೋಲಿ, ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರಂತ ಇರಲಿ ಅಲ್ಲೇಯ. ಆ ಬಡ್ಡೆ ಮಾತ್ರ ಹಂಗೈನಾಗ ಜಮೀನು ಸಿಗೋಕ್ಕೂ ಬಿಡೋಕ್ಕಿಲ್ಲ, ಮನೆ ಸಿಗೋಕ್ಕೂ ಬಿಡೋಕ್ಕಿಲ್ಲ. ಮಾರ್ಬಿಟ್ಟೆ ಹೋಗೋದು ನಾನು ಸಾಯಂಕಾಲದಲ್ಲಿ, ಬಿಡೋಕ್ಕಿಲ್ಲ ನಾನು. ಇಷ್ಟೆಲ್ಲ ಆದಮೇಲೆ ಅವ್ರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಗೊತ್ತು. ತಂದೆ ತಾಯಿ ಆಸ್ತಿ ಬೇಕು, ತಂದೆ ತಾಯಿ ಸಾಕೋಕ್ಕಾಗಿಲ್ಲ ಅಂದ್ರೆ ಅದು ಬಿತ್ತೇಮ್ಮ. ನಮ್ಮನ್ನ ಹಿಂಗೆ ಇಟ್ಟಾಡ್ಸಿ ಬಟ್ಟೆ ಆಡಿಸ್ತಾವ್ರಲ್ಲ ಬಡ್ಡಿ ಮಕ್ಕಳು, ಏನು ಮಾಡಬೇಕು ಹೇಳಿ ಮತ್ತೆ? ಆ ಊರು ನಂಬ್ಕೊಂಡು ಇವಳು ಔಷಧಿ ಕೊಟ್ಬಿಟ್ಟು ಮನ್ಗವಳೆ, ಇವಳಿಗೇನು ಹೇಳ್ಬೇಕು? ಹಾಂ.
ಬಿಡೋಣ ಈಗ ಅಣ್ಣ, ಈಗ ಬಿಡು ಅದು ಬಿಟ್ಟಾಕ್ಬಿಟ್ಟು ಸುಮ್ಕಿರೀಗ. ಈಗ ಹೆಂಗ ಹುಷಾರಾಗದೆ, ಹುಷಾರಾಲಿ ಸುಮ್ಕಿರಣ. ಅಪ್ಪ ಹೋಗಪ್ಪ ನೀನೀಗ ಆಚೆಗೆ ಹೋಗಪ್ಪ. ಮಾತಾಡಿದ್ದೆ ಮಾತಾಡಿ ಅವ್ನು ತಲೆ ಕೆಡಿಸ್ಬೇಡ ಹೋಗು. ನೋಡ್ಬೇಕಮ್ಮ ನೋಡಿ ಹೆಂಗ್ ಮಾತಾಡೋರು. ಸುಮ್ಕಿರಿ, ಏನೋ ಮಾತಾಡ್ಕತ್ತಾರ ಕೋಪಕ್ಕೆ, ಆಕೆಲ್ಲ ತಲೆ ಕೆಡ್ಸ್ಕೊಂಡಾರ. ಎಷ್ಟೊತ್ತು ಡಿಚೆ ಮಾಡೋದಂತವ ಇವತ್ತು ಮಾಡೋದಂತೆ ಒಂದ್ 3 ಗಂಟೆ ಹೊತ್ತಿಗೆ. ಮಾದೇವನ್ ಕಾರ್ ಅದೇ ಅಲ್ವಾ? ಹ್ಞೂ, ಅದೆಲ್ಲ ಕಾರ್ ಇಲ್ಲೆಯೇ, ಅದಕ್ಕೆ ಊರಿಗೆ ಕರ್ಕೊಂಡು ಹೋಗೋದ ಅಂತ. ಹ್ಞೂ, ಕರ್ಕೊಂಡು ನಡಿ, ಕರ್ಕೊಂಡು ನಡಿ. ಉಂಕನ ಮಾತ್ರೆ ಮೆಡಿಸನು ಏನೋ ಬರ್ಸ್ಕೊಂಡ್ರೆ ಅಚ್ಚಕಡೆ ಬರ್ಸ್ಕೊಂಡು ಕೇಳ್ಕೊಬಿಡಿ. ಡಾಕ್ಟರ್ ತಿರ್ತಿರ್ಗ ಬರೋಕಾಕಿಲ್ಲ, ಅದು ಏನೇನು ಎಂತೆಂತು ಏನು ಊಟ ಕೊಡಬೇಕು ಏನು ಎಂತು ಅಂತ ಕೇಳ್ರವ. ಏನಾರು ಕೊಡ್ಬೋದು ಅಂತ ಅಂದವ್ರೆ, ಅಚ್ಚುಕಟ್ಟಾಗಿ ತಿನ್ಸ್ಬೇಕು ಉಣಿಸ್ಬೇಕು ಅಂತ ಅಂದವ್ರೆ ಕಣತೆ. ಹ್ಞೂ, ರಕ್ತ ಗಿಕ್ತೆಲ್ಲ ಸೀದಾಕ್ತಂಗೆ ಆಗಿರ್ತದೆ, ಔಷಧಿ ಕುಡ್ದಿರೋದಲ್ವಾ. ಮಕಾನೆ ನೋಡ್ಬೋದಕ್ಕೆ ಅಷ್ಟು ಕುಂತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.